UTV news में आप सभी दर्शकों का स्वागत है। मैं आपके साथ रजाक इनामदार।
ಚಂದ್ರಶೇಖರ್ ಆಜಾದ್ ರವರ ಕಟ್ಟಿದಂಥ ಸಂಘಟನೆಯಲ್ಲಿ ನಾನು ಜಿಲ್ಲಾ ಅಧ್ಯಕ್ಷ ಕಟ್ಟಿದಂಥ ಸಂಘಟನೆಯಲ್ಲಿ ವಿಜಯಪುರ ಜಿಲ್ಲಾ ಅಧ್ಯಕ್ಷನಾಗಿ ಭೀಮ್ ಆರ್ಮಿ ಭಾರತ್ ಎಕ್ತಂ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ. ಎಲ್ಲ ಸಂಘಟನೆಗಳನ್ನು ಕಟ್ಟಿಕೊಂಡು ಚಲೋತ್ನಾಗ ಕೆಲಸ ಮಾಡ್ಕೊಂಡು ಇದೇ ವಿಜಯಪುರ ಜಿಲ್ಲಾದಲ್ಲಿ ಬಟ್ ಆರಾಮ್ಸೆ ಕೆಲಸ ಮಾಡ್ಕೊಂಡು ಯಾವುದೇ ವಿಷಯ ಇಂಥ ಕಪ್ ಚುಕ್ಕಿ ಭೀಮ್ ಆರ್ಮಿ ಮೇಲೆ ಯಾವುದೇ ಒಂದು ಕಪ್ ಚುಕ್ಕಿ ಇಡ್ಲಾರ್ದೆ ಒಳ್ಳೆ ರೀತಿಲಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ. ಈಗ ನಾಳೆ ಒಂದು ಇಲ್ಲೊಂದು ಪ್ರತಿಭಟನೆ ಇದೆ ರೀ. ಬಟ್ ಪ್ರೆಸೆಂಟ್ ಹಿಂಗೆಲ್ಲ ಸಂಘ ಹಿಂಗು ಅದು ಇದು ಅಂತ ಹೇಳ್ಕೊಂಡು ಎಲ್ಲ ಒಂದು ಕೆಲವು ಜನ ತುಂಬ ಹಾಳು ಮಾಡಿದ ವಿಶೇಷ ಐತಿ. ಬಟ್ ಅದ್ರಗೋಸ್ಕರ ನಾಳೆ ಸ್ವಲ್ಪ ನಾವು ಧರಣಿ ಕುಂದರ್ಬೇಕನ್ನೋ ವಿಶೇಷ.
ಅಂದ್ರೆ ನಿಮ್ಮ ಸಂಘಟನೆಯಿಂದ ಏನ್ ಬೆಂಬಲ ಮಾಡೋರಿದ್ದೀರಾ?
ನಮ್ಮ ಸಂಘಟನೆಲಿಂತ್ರ ಬೆಂಬಲ ಮಾಡೋರದೇವ್ರಿ.
ಅಖಿಲ ಭಾರತೀಯ ಜಮಜಮ್ ಅಸೋಸಿಯೇಷನ್.
ಅಖಿಲ್ ಭಾರತೀಯ ಜಮ್ ಜಮ್ ಅಸೋಸಿಯೇಷನ್.
ಆ ಅಸೋಸಿಯೇಷನ್ ನೀವು ಸಹಕಾರ ಮಾಡಾಕತ್ತೀರಿ?
ಸಹಕಾರ ಮಾಡತ್ತೀವಿ.
ಎಷ್ಟು ಜನ ಬರಾಕತ್ತೀರಿ ನಿಮ್ಮ ಭೀಮ್ ಆರ್ಮಿಯಿಂದ?
ಭೀಮ್ ಆರ್ಮಿಲಿಂತ್ರ ನಮ್ಮ ಸಂಘಟನೆ ಥ್ರೂಲಿಂತ್ರ ಎಷ್ಟು ಮಿನಿಮಮ್ ಒಂದು 40ರಿಂದ 50 ಜನ ಕೊಡ್ತೀವಿ. ಗೋಪಿ ದೊಡ್ಡಮನಿ, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।